ಬೀದರ್ ನಗರದ ಗುರುದ್ವಾರದಲ್ಲಿ ಗುರುನಾನಕರ ಐದುನೂರ ಐವತ್ತೈದನೇ ಜನ್ಮದಿನ ನಿಮಿತ್ತವಾಗಿ ಸಂಭ್ರಮ ಮನೆ ಮಾಡಿದೆ. ಗುರುದ್ವಾರದಲ್ಲಿ ನಾನಕರ ಜಯಂತಿಯನ್ನು ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಗ್ತಾ ಇದೆ. ಇಡೀ ಗುರುದ್ವಾರ ಹಾಗೂ ಅದರ ಪರಿಸರವನ್ನ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿದೆ. ಮಾರ್ಗದುದ್ದಕ್ಕೂ ಕೂಡ ಸಿಖ್ ಧರ್ಮ ಧ್ವಜಗಳನ್ನ ಕಟ್ಟಲಾಗಿದೆ. ರಾತ್ರಿ ವೇಳೆಯಂತೂ ವಿದ್ಯುತ್ ದೀಪಗಳಿಂದ ಇಡೀ ಗುರುದ್ವಾರ ಜಗಮಗಿಸುತ್ತಿದೆ. ಇಡೀ ಗುರುದ್ವಾರವನ್ನ ವಿದ್ಯುತ್ ದೀಪಗಳಿಂದ ಅಲಂಕರಿಸಲಾಗಿದೆ. ಹೋಳಿ ಹಬ್ಬದ ಸಂದರ್ಭದಲ್ಲಿ ಹಾಗೂ ಗೌರಿ ಹುಣ್ಣಿಮೆಗೆ ವರ್ಷದಲ್ಲಿ ಎರಡು ಸಲ ಮಾತ್ರ ಗುರುದ್ವಾರದಲ್ಲಿ ವಿಶೇಷ ಕಾರ್ಯಕ್ರಮ ಜರುಗುತ್ತದೆ. ಅದರಲ್ಲೂ ಗುರುನಾನಕರ ಜಯಂತಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗುತ್ತದೆ. ಈ ಬಾರಿ ಗುರುನಾನಕರ ಐದುನೂರ ಐವತ್ತೈದನೇ ಜನ್ಮದಿನ ನಿಮಿತ್ತವಾಗಿ ಗುರುದ್ವಾರ ಪ್ರಬಂಧಕ ಸಮಿತಿ ವತಿಯಿಂದ ಅಗತ್ಯ ಸಿದ್ಧತೆಗಳನ್ನ ಸರ್ವ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಹೊರಗಿನಿಂದ ಬರುವ ಭಕ್ತಾದಿಗಳಿಗೆ ವಸತಿ ಹಾಗೂ ರಾತ್ರಿ ದಾಸೋಹದ ವ್ಯವಸ್ಥೆ ಕೂಡ ಕಲ್ಪಿಸಲಾಗುತ್ತಿದೆ. ಸಿಖ್ ಧರ್ಮ ಗ್ರಂಥ ಗುರು ಗ್ರಂಥ ಸಾಹೇಬ ಪಠಣದೊಂದಿಗೆ ಶುಕ್ರವಾರ ಬೆಳಗ್ಗೆ ಧಾರ್ಮಿಕ ಒಂದು ಕಾರ್ಯಗಳನ್ನ ಕಾರ್ಯಕ್ರಮಗಳನ್ನ ಆರಂಭಗೊಳ್ಳುತ್ತವೆ. ಸಂಜೆ ಅಲಂಕೃತ ವಾಹನದಲ್ಲಿ ಧರ್ಮ ಗ್ರಂಥದ ಮೆರವಣಿಗೆ ಜರುಗುತ್ತದೆ. ಮೆರವಣಿಗೆಯ ಮುನ್ನ ಖಡ್ಗ ಹಿಡಿದು ಸಿಖ್ ಯುವಕರು ಗುರುದ್ವಾರ ಗೇಟ್ವರೆಗೆ ಓಡುತ್ತಾ ಬರುವ ದೃಶ್ಯ ನೋಡುಗರಿಗೆ ಒಂದು ರೀತಿಯಲ್ಲಿ ರೋಮಾಂಚನಗೊಳಿಸುತ್ತದೆ. ಗುರುದ್ವಾರದಿಂದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದವರೆಗೆ ಮೆರವಣಿಗೆ ಮಾಡಲಾಗುತ್ತದೆ. ಜೋ ಬೋಲೆ ಸೋ ನಿಹಾಲ್, ವಾಹೆ ಗುರು ಕಾ ಖಾಲ್ಸಾ, ವಾಹೆ ಗುರು ಕಾ ಫತೇ, ಸತ್ ಶ್ರೀ ಅಕಾಲ್ ಎಂಬ ಘೋಷಣೆಗಳು ಮುಗಿಲು ಮುಟ್ಟುತ್ತವೆ. ಮಹಿಳೆಯರು, ಮಕ್ಕಳು ಸೇರಿದಂತೆ ಎಲ್ಲ ವಯೋಮಾನದವರು ಮೆರವಣಿಗೆಯಲ್ಲಿ ಸಂಭ್ರಮದಿಂದ ಹೆಜ್ಜೆ ಹಾಕುತ್ತಾರೆ ಎಂದು ತಿಳಿಸಿದರು. ವಿಶೇಷವಾಗಿ ಖಡ್ಗ ಪ್ರದರ್ಶನ ಅಂತೂ, ಸಿಖ್ ಧರ್ಮೀಯರ ಖಡ್ಗ ಪ್ರದರ್ಶನವಂತೂ ನೋಡುಗರಿಗೆ ಒಂದು ಗಮನ ಸೆಳೆಯುವಂತಿರುತ್ತದೆ. ಇನ್ನು ಗುರುದ್ವಾರದ ಪರಿಸರದಲ್ಲಿರುವ ಲಂಗರ್ ಸಾಮಾನ್ಯ ದಿನಗಳಲ್ಲೂ, ಅಂದರೆ ದಾಸೋಹ ವ್ಯವಸ್ಥೆ ಸಾಮಾನ್ಯ ದಿನಗಳಲ್ಲೂ ಹಗಲು ರಾತ್ರಿ ನಡೆಯುತ್ತದೆ. ಯಾವುದೇ ಜಾತಿ, ಮತ, ಪಂಥದ ಭೇದವಿಲ್ಲದೆ ಯಾರೇ ಬಂದರೂ ಕೂಡ ಇಲ್ಲಿ ಉಣಬಡಿಸಲಾಗುತ್ತದೆ. ಗುರುನಾನಕರ ಜಯಂತಿ ಸಂದರ್ಭದಲ್ಲಿ ವಿಶೇಷ ಖಾದ್ಯಗಳನ್ನು ಮಾಡಿ ಬಡಿಸುತ್ತಾರೆ. ಸಿಖ್ ಧರ್ಮೀಯರ ಪವಿತ್ರ ಕ್ಷೇತ್ರಗಳಲ್ಲಿ ಬೀದರ್ ಗುರುದ್ವಾರಕ್ಕೆ ವಿಶೇಷ ಪ್ರಾಮುಖ್ಯತೆಯೇ ಇದೆ. ಸಿಖ್ ಧರ್ಮೀಯರು ಅವರ ಜೀವಮಾನದಲ್ಲಿ ಅವರ ಧರ್ಮಕ್ಕೆ ಸೇರಿದ ಧಾರ್ಮಿಕ ಸ್ಥಳಗಳಿಗೆ ಒಮ್ಮೆಯಾದರೂ ಭೇಟಿ ಕೊಡಬೇಕೆಂಬ ನಂಬಿಕೆ ಇದೆ. ಆ ನಂಬಿಕೆಯಲ್ಲಿ ಬೀದರ್ ಗುರುದ್ವಾರಕ್ಕೂ ಕೂಡ ಸ್ಥಾನವಿದೆ. ಬೀದರ್ನಿಂದ ನೂರ ಹದಿನೇಳು ಕಿಲೋಮೀಟರ್ ದೂರದ ಮಹಾರಾಷ್ಟ್ರದ ನಾಂದೇಡ್ನಲ್ಲಿ ಸಚ್ಖಂಡ್ ಗುರುದ್ವಾರ ಇದೆ. ಸಿಖ್ ಧರ್ಮಗ್ರಂಥ ಗುರು ಗ್ರಂಥ ಸಾಹೇಬ್ಗೆ ಪಟ್ಟ ಕಟ್ಟಿದ ಸ್ಥಳ ಇದಾಗಿರುವುದರಿಂದ ಅದಕ್ಕೆ ಹೆಚ್ಚಿನ ಮಹತ್ವ ಇದೆ. ಅಲ್ಲಿಗೆ ಭೇಟಿ ಕೊಡುವವರು ಬೀದರ್ಗೂ ಬಂದು ಹೋಗುತ್ತಾರೆ. ವರ್ಷವಿಡೀ ದೇಶದ ವಿವಿಧ ಭಾಗಗಳಿಂದ ಸಿಖ್ಖರು ಇಲ್ಲಿಗೆ ಬಂದು ಹೋಗುತ್ತಾರೆ. ಲಾರಿ, ಟೆಂಪು, ಕಾರು ಹೀಗೆ ವಿಧ ವಿಧವಾದ ವಾಹನಗಳಲ್ಲಿ ಬರುತ್ತಾರೆ. ಆದರೆ ಗುರುನಾನಕರ ಜಯಂತಿ ಸಂದರ್ಭದಲ್ಲಿ ಈ ಸಂಖ್ಯೆ ಸ್ವಲ್ಪ ಹೆಚ್ಚಿಗೆ ಕಾಣಬಹುದಾಗಿದೆ. ಈ ಕುರಿತಾಗಿ ಜ್ಞಾನಿ ದರ್ಬಾರ್ ಸಿಂಗ್ ಅವರು ಮಾತನಾಡಿ, ಐದುನೂರ ಐವತ್ತೈದನೆಯ ಗುರುನಾನಕ್ ಸಾಹೇಬರ ಜಯಂತ್ಯೋತ್ಸವ ಆಚರಣೆ ಮಾಡಲಾಗುತ್ತಿದೆ. ಪ್ರೀತಿ ಸೌಹಾರ್ದತೆ ಹಂಚಿದಾಗ ಮಾತ್ರ ದೇವರು ನಮಗೆ ಪ್ರಾಪ್ತಿಯಾಗುತ್ತಾರೆ ಎಂದರು. ಅಖಂಡ ಪಾಠ, ಗುರುನಾನಕ್ ಸಾಹೇಬರ ಬಗ್ಗೆ ರಾತ್ರಿಯಿಂದ ನಸುಕಿನ ಜಾವದವರೆಗೂ ಕೀರ್ತನೆ, ಗುರು ಗ್ರಂಥ ಪಠಣ ಮಾಡಲಾಗುವುದು. ಬಾಂಬೆ, ಪುಣೆ, ನಾಂದೇಡ್ ಸೇರಿದಂತೆ ದೇಶದ ಅನೇಕ ಭಾಗಗಳಿಂದ, ರಾಜ್ಯ, ಜಿಲ್ಲೆಗಳಿಂದ ಈ ಒಂದು ಗುರುನಾನಕ್ ಸಾಹೇಬರ ಜಯಂತ್ಯೋತ್ಸವ ಹಿನ್ನೆಲೆಯಲ್ಲಿ ಗುರುದ್ವಾರಕ್ಕೆ ಬಂದು ಗುರುನಾನಕರ ದರ್ಶನ ಪಡೆಯುತ್ತಾರೆ ಎಂದು ತಿಳಿಸಿದರು. ನಾವೆಲ್ಲರೂ ಒಂದೇ ಇದ್ದೇವೆ, ನಾವೆಲ್ಲರೂ ಒಂದಾಗಿರಬೇಕಾಗಿದೆ. ಒಂದಾಗಿದ್ದಾಗ ಮಾತ್ರ ಪ್ರೀತಿ, ಸೌಹಾರ್ದತೆ ಮನೋಭಾವದಿಂದ ಇರುತ್ತೇವೆ, ಇಲ್ಲವಾದಲ್ಲಿ ನಾವೆಲ್ಲರೂ ಕೂಡ ಚದರಿ ಹೋಗುತ್ತೇವೆ ಎಂದು ತಿಳಿಸಿದರು. ಹಾಗಾಗಿ ಗುರುನಾನಕರ ಮಾರ್ಗದರ್ಶನದಲ್ಲಿ ಅವರ ಒಂದು ತತ್ವ ಸಿದ್ಧಾಂತಗಳನ್ನ ನಾವೆಲ್ಲರೂ ಆಲಿಸಬೇಕಾಗಿದೆ, ಪಾಲಿಸಬೇಕಾಗಿದೆ ಎಂದು ತಿಳಿಸಿದರು.
ਵਾਹਿਗੁਰੂ ਜੀ ਕਾ ਖਾਲਸਾ, ਵਾਹਿਗੁਰੂ ਜੀ ਕੀ ਫਤਿਹ। मैं ज्ञानी दरबारा सिंह, साबका मैनेजर गुरुद्वारा नानक जीरा बीदर से बोल रहा हूँ। हमारे श्री गुरु नानक देव जी महाराज प्रथम गुरु जी, जिन्हें जिनकी पाँच सौ पचपन बर्थडे मनाया जा रहा है। गुरु नानक देव जी एक सांझी वार्ता के प्रतीक हैं जो सबको साथ लेकर चलते हैं। और दसवें गुरु में एक ही बात थी कि मानस की जात सबे एक है पहचान वो। हम किसी से बैर नहीं करना, किसी से नफरत नहीं करनी, सबसे प्यार करना, क्योंकि प्यार से ही भगवान की प्राप्ति है। साच कहूँ सुन लेहो सबे, जिन प्रेम कियो तिन ही प्रभ पायो। ये प्रेम नहीं है तो भगवान भी नहीं मिलता। तो इसलिए हम सब भाई भाई बन के रहना है, प्रेम करना, एक दूसरे की मदद करना, एक दूसरे का सेवा में हाजिर होना है। वाहिगुरु जी का खालसा, वाहिगुरु जी की फतेह।
आपका नाम?
ज्ञानी दरबारा सिंह, साबका मैनेजर गुरुद्वारा नानक जीरा बीदर।
ये जयंती के लिए क्या क्या होता सर? कल कल क्या क्या होने वाला है जयंती के लिए?
हैं? हाँ, कल सुबह गुरु नानक देव जी के जन्म की खुशी में अखंड पाठ की आरंभता हुई थी कल, और आज मध हुआ है, कल समाप्ति होगी। उसके बाद कीर्तन होगा, गुरु के महाराज के बारे में बताया जाएगा और गुरु के लंगर चलेंगे। गुरु की संगतां नांदेड़ से, हैदराबाद से, बम्बे से, पूना से, सब तरफ से आइयाँ हैं और हिंदू सिख भाई भाई बन के यहाँ सब सेवा कर रहे हैं। और गुरु नानक देव जी महाराज का ये हुक्मनामा कि हम सब एक हैं, भगवान एक है, हम एक के ऊपर ही ध्यान देना है और सब हम सबको एक बनना है। एक बनेंगे तो सुखी रहेंगे, अनेक बनेंगे तो दुखी रहेंगे। तो इसलिए गुरु नानक देव के उपदेश को समझना है। एक ओंकार सत सतनाम करता पुरख निर्भव निर्वैर अकाल मूर्त अजूनी सैभं गुर प्रसाद। ये भगवान के गुण हैं, इन गुणों के साथ हमको जीवन व्यतीत करना है तो हम सुखी रहेंगे। तो ये सब बातें समाप्ति करता हूँ। वाहिगुरु जी का खालसा, वाहिगुरु जी की फतेह।